ಲಾರ್ಡ್ ವಿಷ್ಣು ಬೇಲೂರು ಹಳೆಬೀಡಿನ ಒಂದು ಪ್ರತಿಕೃತಿಯಲ್ಲಿ ಕೆತ್ತಿದ ಪ್ರತಿಕೃತಿಯನ್ನು ತಗೊಂಡು ಈ ಥರ ವಿಷ್ಣುವಿನ ಒಂದು ಮೂರ್ತಿಯನ್ನು ಕೆತ್ತಿದ್ದಾರೆ ಲಾರ್ಡ್ ವಿಷ್ಣು. ಇದು ನೋಡಿ, ಯಶೋಧ ಕೃಷ್ಣ, ಒಂದು ಮುಗ್ಧ ಕೃಷ್ಣ ತಾಯಿ ಯಶೋಧ ಹೆಗಲ ಮೇಲೆ ಕೂತಿದ್ದಾನೆ. ಇದೊಂದು ಅದ್ಭುತ ಕಲಾಕೃತಿ ನೋಡಿ. ಇದು ಎಲ್ಲಿಂದ ನೀವು ಕಾಪಿ ಮಾಡಿದ್ದು ಇದನ್ನು?
ಇದು ಕಾಪಿ ಇಲ್ಲ, ಓನ್
ಓನ್ ಇಮೇಜ್ ಮಾಡಿ ಅವ್ರ ಸ್ವಂತ ಕಲ್ಪನೆಯಿಂದ ಇದು ಮಾಡಿದ್ದಾರೆ.
ಎಲ್ಲ ನಾವು
ಕೃಷ್ಣ ನೋಡಿ, ಈ ಥರ ಒಂದು ತಾಯಿ ಯಶೋದೆಯ ಹೆಗಲ ಮೇಲೆ ಕೂತ್ಕೊಂಡಿದ್ದಾನೆ ಮುದ್ದಾಗಿ. ಯಶೋದೆ ತನ್ನ ಮೈ ತುಂಬ ಬಂಗಾರಗಳನ್ನು ಹಾಕೊಂಡು ಅಲಂಕಾರ ಮಾಡ್ಕೊಂಡಿದ್ದಾರೆ. ಒಂದು ಅದ್ಭುತವಾದ ಒಂದು ಕಲಾಕೃತಿ. ಯಶೋದೆಯ ಹೆಗಲ ಮೇಲೆ ಕೃಷ್ಣ ಕೂತಿದ್ದಾರೆ ನೋಡಿ.
ಒಬ್ಬೊಬ್ರು ರಂಭೆ ಅನ್ಬೋದು,
ಅಪ್ಸರೆನ ನೀವು ರಂಭೆ, ತಿಲೋತ್ತಮೆ, ಅಪ್ಸರೆ, ಊರ್ವಶಿ ಅಂತ ಹೇಳ್ತಿಲ್ಲ ನೋಡಿ.
ಊರ್ವಶಿ
ಒಂದು ಅಪ್ಸರೆಯ ಕಲಾಕೃತಿ ಹೇಗೆ ಮೂಡಿ ಬಂದಿದೆ ಈ ಥರ ಒಂದು ಅದ್ಭುತವಾಗಿ. ನೀವು ಯಾವ ರೀತಿ ಬೇಕಾದ್ರೆ ಇಮೇಜ್ ಮಾಡ್ಕೊಳ್ಬೋದು ಅಪ್ಸರೆಯರು ಈ ಥರ ಇರ್ತಾರಂತ. ನೋಡಿ, ಅವ್ರು ಹೇಗೆ ಡ್ರೆಸ್ ಕೋಡ್ ಹೇಗಿದೆ, ಯಾವುದು ಈ ಥರ ಅದ್ಭುತವಾಗಿ ಮೂಡಿ ಬಂದಿದೆ.
ಅಂತ.
ಹಾಂ ಹಾಂ
ಆ್ಯಕ್ಚುಲಿ ಇವರು ಕೋಲ್ಕತ್ತಾ ಪ್ರಿನ್ಸಸ್.
ಓಕೆ.
ಸೊ ರಾಜಸ್ಥಾನದಲ್ಲೆಲ್ಲ ಹೋಗಿ ಎಜುಕೇಷನ್ ಮಾಡಿದ್ದಾರೆ.
ಹಾಂ
ಇವ್ರು ಬರೀ ರಫ್ ಸ್ಕೆಚ್ ಇತ್ತು.
ಹಾಂ
ಸೊ ರಫ್ ಸ್ಕೆಚ್ ತೊಗೊಂಡು ಈ ಥರ ಇರ್ಬೋದು ಪ್ರಿನ್ಸ್ ಅಂತ ರಾಜಸ್ಥಾನಿ ಇದರಲ್ಲಿ
ಸ್ಟೈಲಲ್ಲಿ ಮಾಡಿದರು. ಓಕೆ. ಜಕಣಾಚಾರ್ಯ ಜಕಣಾಚಾರ್ಯ ವಿಶ್ವಕರ್ಮ ಅಮರ ಶಿಲ್ಪಿ ಜಕಣಾಚಾರ್ಯ ನೋಡಿ ಒಂದು ಕೆತ್ತನೆ ಮಾಡ್ತಾ ಇದ್ದಾರೆ.
ಜಕಚ
ಒಂದು ಅದ್ಭುತವಾದ
ನೀವು ರಾಜ್ಕುಮಾರ್ ಫಿಲಮ್ನಲ್ಲೆಲ್ಲ ನೋಡಿರ್ಬೋದು, ಅವ್ರು ಹೆಲ್ತಿಯಾಗಿರ್ತಾರೆ.
ಹೌದೌದು,
ಇಲ್ಲಿ ಶಿಲ್ಪೆಗಾರರು ಫುಲ್ ಬೆನ್ನೆಲ್ಲ ಬೆಂಡಾಗಿರುತ್ತೆ ಅಷ್ಟು.
ಹಾಂ, ಬೆಂಡಾಗಿರುತ್ತೆ. ಶಿಲ್ಪ ಮಾಡಿ ಮಾಡಿ ಆ ಲೈಫ್ ಸ್ಟೈಲಲ್ಲಿ ಅವ್ರಿಗೆ ಬೆಂಡಾಗಿರುತ್ತೆ. ಒಂದು ಅದ್ಭುತವಾದ ಕಲಾಕೃತಿಗಳನ್ನು ರಚಿಸ್ತಾ ಇದ್ದಾರೆ ಅಮರ ಶಿಲ್ಪಿ ಜಕಣಾಚಾರ್ಯ.
ಅವ್ರ ಕಣ್ಗಳು ನೋಡಿ ಫುಲ್ ಎಷ್ಟು ಕಾನ್ಸಂಟ್ರೇಷನಲ್ಲಿ ಮಾಡ್ತಾ ಇರ್ತಾರೆ.
ಹಾಂ, ಹೌದು, ಫೋಕಸ್, ಎಷ್ಟು ತಾಳ್ಮೆ, ಎಷ್ಟು ಫೋಕಸ್ ಆಗಿ ಮಾಡ್ತಾ ಇದ್ದಾರೆ ಜಕಣಾಚಾರ್ಯ. ಅಂದ್ರೆ ಒಂಥರ ಧ್ಯಾನ ಮಾಡ್ದಂಗೆ, ಇದು ತಪಸ್ಸು ಮಾಡ್ದಂಗೆ ಇರುತ್ತೆ.
ಧ್ಯಾನ ಮಾಡ್ದಂಗೆ. ಹೌದು,
ಒಂದು ಶಿಲ್ಪ ಕೆತ್ತಬೇಕಂದ್ರೆ ರಿಯಲಿ ತಪಸ್ಸು ಮಾಡೋದೇ ಆಗುತ್ತೆ.
ನಮ್ಮ ನಾರಾಯಣ್ ಅವ್ರು ಹೆಂಗೆ ಇದು ಪೇಂಟಿಂಗ್ ಬರ್ದಿದಾರೋ ಇವರು ಶಿಲ್ಪೇನ ಅದೇ ಥರ.
ಹಾಂ, ಮಾಡ್ದ ಅದನ್ನೇ ಅದೇ ಥರ ತಪಸ್ಸೇ ಇರುತ್ತೆ ಅದು. ಜಕಣಾಚಾರ್ಯ ಮಗ ನೋಡಿ, ಒಂದು ರಾಮ ಮತ್ತು ಆಂಜನೇಯನ ಒಂದು ಚಿತ್ರ ಇಲ್ಲಿ ಕೆತ್ತಿದ್ದಾರೆ ಜಕಣಾಚಾರ್ಯವರ ಮಗ ಧನಕಾಚಾರ್ಯ ಇವರು ನೋಡಿ, ಒಂದು ಅದ್ಭುತವಾದ.
ಮಗ ದನಕಾಚಾರ್ಯ. ಇವ್ರದ್ದು ಮೂವಿನೇ ಇದೆ, ರಾಜ್ಕುಮಾರ್ ಅವ್ರ ಮೂವಿ, ಅದು ತುಂಬ ಅದ್ಭುತವಾಗಿದೆ.
ಹಾಂ
ಕಲ್ಯಾಣ್ ಕುಮಾರ್.
ಹಾಂ, ಧನಕಾಚಾರ್ಯ ಇದು ತುಂಬ ಅದ್ಭುತವಾಗಿ ಬಂದಿದೆ.
ಅವ್ರು ಜಕಣಾಚಾರ್ಯ ಅಂತಲ್ಲ, ಸುಮ್ಮನೆ ಒಂದು ಸ್ಕಲ್ಪ್ಚರು
ಆ ಒಬ್ಬ ಆರ್ಟಿಸ್ಟ, ಒಬ್ಬ ಶಿಲ್ಪಿ ಕಲಾಕೃತಿ ಮಾಡ್ತಾ ಇದ್ದಾರೆ. ಯಾವ ರೀತಿ ಒಂದು ಗಣೇಶನ ಮೂರ್ತಿನ ಕೆತ್ತಿದ್ದಾರೆ. ಒಂದು ಶಿಲ್ಪಿಯ ಲೈಫ್ ಸ್ಟೈಲನ್ನು ಇದರಲ್ಲಿ ತೋರಿಸಿದ್ದಾರೆ. ಇದನ್ನು ತುಂಬ ಅದ್ಭುತವಾಗಿ. ಲಕ್ಷ್ಮೀ ನರಸಿಂಹಸ್ವಾಮಿ ಒಂದು ಅದ್ಭುತ ಚಿತ್ರ ಇಲ್ಲಿ ಮುಂದಿದೆ ನೋಡಿದ್ದು. ನೀವು ಕಣ್ಣು ತುಂಬ ಅಂತ ಕಲರ್ಫುಲ್ ಆಗಿದೆ, ವರ್ಣರಂಜಿತವಾಗಿ ಮೂಡಿ ಬಂದಿದೆ. ಇದು ಅದ್ಭುತ. ಇದೆಲ್ಲ ನಾರಾಯಣ್ ಸರ್ ಒಂದು ತಪಸ್ ಥರನೇ ಮಾಡಿದ್ದಾರೆ ಇದೆಲ್ಲ ಕೆತ್ತಬೇಕಾ.
ತಪಸ್ ಥರ. ನೀವು ಎಲ್ಲ ಪೇಂಟಿಂಗ್ನಲ್ಲಿ ನೋಡ್ಬೋದು, ಜಾಸ್ತಿ ಅಲಂಕಾರ ಮಾಡಿದ್ದಾರೆ.
ಹಾಂ, ಹೌದು ಹೌದು ಹೌದು,
ನಮ್ಮ ಈ ಇಂಡಿಯನ್ ಕಲಾಕೃತಿನಲ್ಲಿ ಅಲಂಕಾರ ಜಾಸ್ತಿ ಪ್ರಾಮುಖ್ಯತೆ ಕೊಡೋದು,
ಹಾಂ, ಜಾಸ್ತಿ ಇದೆ ಅಲಂಕಾರ, ಜಾಸ್ತಿ ಅಲಂಕಾರಕ್ಕೆ ಮಹತ್ವ ಕೊಟ್ಟಿದ್ದಾರೆ, ಇಂಪಾರ್ಟೆಂಟ್.
ಮಹಾತ್ಮ ಕೊಡ್ತಾರೆ.
ಹೌದೌದು. ಇದು ಸಂಪತ್ತಿನ ತಾಯಿ ಲಕ್ಷ್ಮೀ ದೇವಿಯ ಒಂದು ಅದ್ಭುತವಾದ ಮೂರ್ತಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ.
ಇಲ್ಲಿ ನವಿಲು ಕೆಲವು ಫಿಗರ್ಗಳೆಲ್ಲ ಇರ್ತದೆ, ಡೀಟೇಲಾಗಿ.
ಹಾಂ, ಎಲ್ಲ ನವಿಲೆಲ್ಲ ಡಿಟೇಲ್ ಆಗಿದೆ ಅದು.
ಡೀಟೇಲ್ ಆಗಿ ನೋಡಬೇಕು.
ಒಂದು ಸೂಕ್ಷ್ಮವಾಗಿ ನೋಡ್ಬೋದು ನವಿಲು ಮತ್ತು ಅದು ಕಿರೀಟದಲ್ಲಿ ಏನೆಲ್ಲ ಅಲಂಕಾರ ಮಾಡಿದರೆ ನೋಡ್ಬೋದು.
ಕಿರೀಟನಲ್ಲಿ
ನವಿಲು ಮತ್ತು ಕೆಲವು ಕಲಾಕೃತಿಗಳನ್ನು ಸೂಕ್ಷ್ಮವಾಗಿ ಕೆತ್ತಿದ್ದಾರೆ. ಇದು ಅದು ಸೂಕ್ಷ್ಮವಾಗಿ ನೋಡಿದ್ರೆ ನಿಮ್ಗೆ ಅದರ ಒಂದು ಐಡಿಯಾ ಬರುತ್ತೆ.
ಇದು ಆನೆ, ಬಿಳಿ ಆನೆ.
ಲಕ್ಷ್ಮೀ ಬಿಳಿ ಬಿಳಿ ಆನೆ ಮತ್ತು ಅಲ್ಲಿ ಸಂಪತ್ತು ಚಿನ್ನದ ಒಂದು ಸ್ವರ್ಣಧಾರೆ ಆಗ್ತಾ ಇದೆ ಲಕ್ಷ್ಮೀ ಕೈಯಿಂದ. ಸಂಪತ್ತಿನ ತಾಯಿ ಲಕ್ಷ್ಮಿ ಅಂತಲೇ ಹೇಳಿ. ಧನುಷ್ಕೋಟಿಯಾ?
ಇದು ಆ್ಯಕ್ಚುಲಿ ನೀರಿನಲ್ಲೆಲ್ಲ ಮುಳುಗೋಗಿದೆ.
ಓ, ಈ ಸಿಟಿನೇ ಮುಳುಗೋಗಿದೆ.
ನೀವು ಬರೀ ಸ್ವಲ್ಪ ನಿಮ್ಗೆ ಕಾಣುತ್ತೆ ಸಮ್ಮರ್ ಟೈಮಲ್ಲಿ.
ಹೌದು. ಹಾಂ ಹಾಂ
ಆರ್ಟಿಸ್ಟ್ ಏನು ಮಾಡಿದ್ರು ಅಂದರೆ ಅವರು ನದಿ ಒಳಗಡೆ ಹೋಗ್ಬಿಟ್ಟು ಈ ಥರ ರಫ್ ಸ್ಕೆಚ್ ಇದೆ, ಆಚೆ ಬಂದು ರಫ್ ಸ್ಕೆಚ್ ಹಾಕಿ ಆಮೇಲೆ ಈ ಥರ ಚಿತ್ರ ಬಿಡಿಸಿದ್ದಾರೆ.
ಓಕೆ, ಇನ್ನೊಂದು ರಿಯಲ್ ಚಿತ್ರ ಮಾಡಿದ್ದಾರೆ ನೋಡಿ. ಇದೊಂದು ತುಂಬ ಅದ್ಭುತವಾದ ಕಲಾಕೃತಿ. ಧನುಷ್ಕೋಟಿ ಇದು ಒಂದು ಕಣ್ಣು ಮುಂದೆ ನಿಮಗೆ ಚಿತ್ರಣ ಮಾಡಿ ಇಟ್ಟಿದ್ದಾರೆ. ಈಗ ನಾವು ನೋಡಲಿಕ್ಕಾಗಲ್ಲ, ಆದರೆ ಚಿತ್ರ ಮೂಲಕ ಇದನ್ನು ನೋಡ್ಬೋದು. ಅದು ಹೇಗಿದೆ ಅಂತ ಅವರು ನಮ್ಮ ಕಣ್ಣು ಮುಂದೆ ತಂದಿದ್ದಾರೆ. ತುಂಬ ಅದ್ಭುತವಾದ ಒಂದು ಕಲಾಕೃತಿ ಇದು ಧನುಷ್ಕೋಟಿ. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಒಂದು ಅದ್ಭುತ ಕಲಾಕೃತಿ ನೋಡಿ.
ನಮ್ಮ
ಅವರು ಕುದುರೆ ಮೇಲಿದೆ, ಅದು ಕುದುರೆ ಮೇಲೆ ಒಂದು ಚಿರತೆಯ ಚರ್ಮನೂ ಇಟ್ಟಿದ್ದಾರೆ, ಅವರ ಕತ್ತಿ ಬೀಸಿದ್ದಾರೆ ನೋಡಿ. ಒಂದು ಕೋಟೆಯ ಹತ್ತಿರ ಅವರು ಹೋಗ್ತಾ ಇದ್ದಾರೆ. ಒಂದು ಹೆಚ್ಚಾಗಿ ಇದು ವಾರ್ ಯುದ್ಧಕ್ಕೆ ಹೋಗುವ ಒಂದು ಪೊಸಿಷನಲ್ಲಿ ಇದೆ ಇದು. ಒಂದು ದಾಳಿ ಮಾಡಲಿಕ್ಕೆ ಹೋಗೋ ಥರ ಒಂದು ಶತ್ರುಗಳ ಪಡೆ ಮೇಲೆ ಆ ಥರ ಒಂದು ಅದ್ಭುತವಾಗಿ ಶಿವಾಜಿ ಮಹಾರಾಜರ ಒಂದು ಕಲಾಕೃತಿ ಅದ್ಭುತವಾಗಿ ಮೂಡಿ ಬಂದಿದೆ ಇದು.
ಜನರಲ್ ಆಗಿ ಅವರು ಛತ್ರಪತಿ ಶಿವಾಜಿ ಮಹಾರಾಜ್ನ ಬರೀಬೇಕಂತ ತುಂಬ, ಅಂದರೆ ಮಹಾರಾಣಾ ಪ್ರತಾಪ್ ಸಿಂಗ್ ಇವ್ರದ್ದೆಲ್ಲ ತುಂಬ ಬರೆದಿದ್ದಾರೆ ಹಿಸ್ಟ್ರಿ.
ಓಕೆ.
ಸೊ ಇಲ್ಲೂ ಒಂದು ಇರಲಿ, ಕರ್ನಾಟಕ ಥೀಮ್ ಇದೆ ನಮ್ಮದು, ಇದ್ರ ಜೊತೆಗೆ ಸ್ವಲ್ಪ ಇರಲಿ ನಮ್ಮದು
ಓ
ಈ ದೊಡ್ಡ ದೊಡ್ಡ
ಆಂಧ್ರ ಇರಲಿ, ಬಾಂಬೆ ಇರಲಿ, ಮಹಾರಾಷ್ಟ್ರ ಇರಲಿ, ಮರಾಠಿ ಇರಲಿ,
ಹಾಂ ಹಾಂ ಇಡೀ ಇಡೀ ಇಂಡಿಯಾನು ಟಚ್ ಮಾಡಿದ್ರು ಅಲ್ಲಲ್ಲ.
ಟಚ್ ಮಾಡಿದ್ದಾರೆ.
ದೊಡ್ಡ ದೊಡ್ಡ ರಾಜರುಗಳು ಈ ಕುದುರೆಗಳನ್ನ ಚಾಯ್ಸ್ ಮಾಡ್ತಾರೆ.
ಹಾಂ
ಈ ಚುಕ್ಕೆ ಇರೋದು, ಲಯನು, ಆ ಚುಕ್ಕೆಗಳು ಅವ್ರದ್ದು ಪವರ್ ಇರುತ್ತೆ ಅಂತೇಳಿ
ಹಾಂ ಹಾಂ ಓ, ಚುಕ್ಕೆ ಇರೋ ಕುದುರೆಗಳನ್ನ ಚಾಯ್ಸ್ ಮಾಡ್ತಾರೆ. ಆ ಥರ ಕುದುರೆಗಳು ಪವರ್ ಇರ್ತದೆ. ಆ ಚುಕ್ಕೆ ಚುಕ್ಕೆ ಇರೋ ಕುದುರೆಗಳನ್ನ ಚಾಯ್ಸ್ ಮಾಡ್ತಾರೆ.
ಚಾಯ್ಸ್ ಮಾಡ್ಕೊಳ್ತಾರೆ.
ಶಿವಾಜಿದು ಒಂದು ಚುಕ್ಕೆ ಚುಕ್ಕೆ ಇದೆ,
ನೆಪೇಲನ್ನು ಯೂಸ್ ಮಾಡೋದು ಆ ಕುದುರೆನೇ.
ಅದೇ ಅದ್ರ ಮೇಲೆ ಒಂದು ಚಿತ್ರ ಚರ್ಮನೂ ಇಟ್ಟಿದ್ದಾರೆ. ಈ ಥರ ಒಂದು ಅದ್ಭುತವಾಗಿ ಮೂಡಿ ಶಿರ್ಡಿ ಸಾಯಿಬಾಬಾ ಅವರ ಒಂದು ಚಿತ್ರಣ ಕೊಟ್ಟಿದ್ದಾರೆ ಅವರ.
ಹೌದು. ಈ ಚಿತ್ರದಲ್ಲಿ ಇದು ಅರ್ಧೋಗಿರೋ ಬಟ್ಟೆಗಳೆಲ್ಲ ಇತ್ತು, ಅದೆಲ್ಲ ತೆಗೆದ್ಬಿಟ್ಟು ಅವ್ರಿಗೆ ಸಾಲ್ವೆ ಹಾಕಿ ಡಿಸೈನ್ ಹಾಕಿ ಸಾಲ್ವೆ ಹಾಕಿ ಹಾಂ ಛತ್ರಿದು.
ಹಾಂ ಹೌದು. ಶಿರ್ಡಿ ಸಾಯಿಬಾಬಾ ಕಾಲದಲ್ಲಿ ಹೇಗಿದೆ ಅವ್ರ ಊರು, ಹೇಗಿತ್ತು, ಅವ್ರ ಲೈಫ್ ಸ್ಟೈಲ್ ಹೇಗಿತ್ತು ಶಿರ್ಡಿ ಸಾಯಿಬಾಬಾ ಶಿರ್ಡಿಯಲ್ಲಿ.
ನೀವು ಆ್ಯಕ್ಚುಲಿ ನೋಡ್ಬೋದು, ಇಲ್ಲಿ ಯಾವುದ್ರಲ್ಲಿ ಬಾಕ್ಲಿ ಇಲ್ಲ, ಎಲ್ಲ ಬಾಕ್ಲು ಓಪನ್ ಇರುತ್ತೆ ಶಿರ್ಡಿನಲ್ಲಿ.
ಹಾಂ ಹಾಂ ಎಲ್ಲರ ಮನೇಲೂ ಬಾಗಿಲು ಓಪನೇ ಇದೆ ನೋಡಿ. ಅಲ್ಲಿ ಯಾವುದು ಬಾಗಿಲು ಮನೆಗೆ ಬಾಗಿಲನೇ ಇಲ್ಲ, ಇಲ್ಲ ಕಳ್ಳತನ ಇಲ್ಲ.
ಬಾಗ್ಲೇ ಇರಲ್ಲ ಅಲ್ಲಿ, ಕಳ್ತನ ಆಗಲ್ಲ ಅಂತ.
ಅಲ್ಲಿ ಒಂದು ಸತ್ಯದ ಕಾಲ ಅದು ಅವಾಗ.
ಸತ್ಯದ ಕಾಲ.
ಆ ಕಾಲದಲ್ಲಿ ಒಂದು ಸತ್ಯ ನಡೀತಾ ಇತ್ತು. ಆ ಕಾಲದ ಒಂದು ಚಿತ್ರಣವನ್ನು ಇಲ್ಲಿ ಅದ್ಭುತವಾಗಿ ಕೊಟ್ಟಿದ್ದಾರೆ ಶಿರ್ಡಿ ಸಾಯಿಬಾಬಾ ಅವರ.
ಒಂದು ಇದು ನೋಡಿ ಅಪ್ಸರೆ, ಇನ್ನೊಂದು ಅಪ್ಸರೆ, ಇನ್ನೊಂದು ಚಿತ್ರ ಇದೆ, ಅತಿ ಸುಂದರವಾಗಿ ಮೂಡಿ ಬಂದಿದೆ ಅಪ್ಸರೆ ಚಿತ್ರದಲ್ಲಿ. ಇದೇನು ಬ್ಯಾಕ್ಗ್ರೌಂಡ್? ಒಂದು ಇದು ಪ್ರಾಪರ್ಟಿ ಥರ ಇಟ್ಟಿದ್ದಾರೆ.
ಈಶ್ವರ ಪೂಜೆ ಮಾಡ್ತಾರೆ.
ಅಪ್ಸರೆಯನ್ನು ನೀವು ಹೇಗೆ ಬೇಕಾದ್ರೂ ಇಮ್ಯಾಜ್ ಮಾಡ್ಕೊಳ್ಬೋದು. ಇದು ಒಂದು ಕಲ್ಪನೆ, ನಿಮ್ಮ ಆರ್ಟಿಸ್ಟ್ ಕಲ್ಪನೆ.
ಇದು ಒಂದು ಕಲ್ಪನೆ, ಆರ್ಟಿಸ್ಟ್ ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಇದು ಪಿಲ್ಲರು ಡಿಸೈನ್ ಎಷ್ಟು ಡೀಟೇಲ್ ಆಗಿ ಮಾಡಿದ್ದಾರೆ.
ಡೀಟೇಲ್ ಆಗಿ ಮಾಡಿ ಅಪ್ಸರೆ ಒಂದು ಬ್ಯಾಕ್ಗ್ರೌಂಡಲ್ಲಿ ಎಷ್ಟು ಡೀಟೇಲ್ ಆಗಿ ಮಾಡಿದ್ದಾರೆ ನೋಡಿ. ಒಂದು ರೊಮ್ಯಾಂಟಿಕ್ ಮೂಡ್ಗಳನ್ನು ಅಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಒಂದು ಅಪ್ಸರೆಯ ಒಂದು ಚಿತ್ರದಲ್ಲಿ. ಹೇಗೆ ಒಂದು ನೀವು ಒಂದು ಅಪ್ಸರೆ, ಊರ್ವಶಿ, ತಿಲೋತ್ತಮೆ ಯಾವ ರೀತಿ ಬೇಕಾದ್ರೂ ನೀವು ಕಲ್ಪನೆ ಮಾಡ್ಕೊಳ್ಬೋದು. ನಿಮ್ಮ ಕಲ್ಪನಾ ಶಕ್ತಿಗೆ ಮೀರಿದೆ ನೋಡಿ. ಅಪ್ಸರೆ ಒಂದು ಶೃಂಗಾರ ಮಾಡ್ಕೊಳ್ತಾ ಇದ್ದಾರೆ, ಒಂದು ಮೇಕಪ್ ಮಾಡ್ಕೊಳ್ಳೋ ಥರ ಒಂದು ಶೃಂಗಾರ ಮಾಡ್ಕೊಳ್ತಾ ಇದ್ದಾರೆ. ಅಪ್ಸರೆದ ಒಂದು ಅದ್ಭುತ ಚಿತ್ರ. ಬ್ಯಾಕ್ಗ್ರೌಂಡಲ್ಲಿ ಒಂದು ಆನೆ ಇದಿದೆ, ಮಂಟಪ ಇದೆ ನೋಡಿ, ತುಂಬ ಅದ್ಭುತವಾಗಿದೆ ಇದು ಚಿತ್ರಣ. ಬನ್ನಿ. ನೋಡಿ, ನಾರಾಯಣ್ ಸರ್ ಮತ್ತು ಅವರ ಪುತ್ರ ಜೊತೆ ಸರ್, ಕಲಾವಿದ ನಾರಾಯಣ್ ಸರ್ ಮತ್ತು ಅವರ ಪುತ್ರ ಅವರ ಜೊತೆಯಲ್ಲಿ ಅವರ ಆ ಕಲಾಕೃತಿಗಳನ್ನು ನೋಡ್ತಾ ಇದ್ದಾರೆ. ಅವರು ಈ ಥರ ಅದ್ಭುತ ಒಂದು ಚಿತ್ರಗಳನ್ನು ನೋಡಿಕೊಂಡು ಬರ್ತಾ ಇದ್ದಾರೆ. ಈ ಚಿತ್ರಗಳ ನಿರ್ಮಾತೃ ನಮ್ಮ ನಾರಾಯಣ್ ಸರ್ ಅವರೇ. ಇವರೇ ಮಾಡಿ ಬಿಡಿಸಿದ ಈ ಚಿತ್ರವನ್ನು ಅವರು ನೋಡ್ತಾ ಇದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ. ತುಂಬ ಧನ್ಯವಾದಗಳು.
ಬೇಲೂರು ಹಳೆಬೀಡು ಆ ಶಿಲ್ಪ ಇದೆ, ಆ ಶಿಲ್ಪದ ಸ್ಕೆಚ್ ತಗೊಂಡು ಮಾಡಿದ್ದಾರೆ.
ಬೇಲೂರು ಹಳೆಬೀಡಿನ ಶಿಲ್ಪದ ಮಾದರಿ ತಗೊಂಡು ಈ ಚಿತ್ರನ ಕೆತ್ತನೆ ಮಾಡೋ ವಿಷ್ಣುವಿನ, ಲಾರ್ಡ್ ವಿಷ್ಣು, ಭಗವಂತ ವಿಷ್ಣುವಿನ ಒಂದು ಮೂರ್ತಿಯನ್ನು ಕೆತ್ತಿದ್ದಾರೆ. ನಮ್ಮ ನಾರಾಯಣ ಸರ್ ತುಂಬ ಅದ್ಭುತವಾಗಿ ಬಂದಿದೆ. ವಿಷ್ಣು ತುಂಬ ಕಲರ್ಫುಲ್.